V ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಒತ್ತಾಯಪೂರ್ವಕವಾಗಿ ಮತ್ತು ಪರೀಕ್ಷೆಗೆ ತೆರಳುವ ವಿದ್ಯಾರ್ಥಿಗಳಿಗೆ ಹೋಳಿ ಹುಣ್ಣಿಮೆ ಬಣ್ಣ ಎರಚಬೇಡಿ ಎಂದು Hukkeri police inspector Mahantesh Bassapure ಹೇಳಿದರು. ಅವರು ಇಂದು ಹುಕ್ಕೇರಿ ನಗರದಲ್ಲಿ ಹೋಳಿ ಹುಣ್ಣಿಮೆ ಮತ್ತು ರಂಜಾನ್ ಹಬ್ಬದ ಶಾಂತಿ ಸಭೆಯಲ್ಲಿ ಮಾತನಾಡುತ್ತಾ ಹೇಳಿದರು. ಹುಕ್ಕೇರಿ ನಗರದಲ್ಲಿ ಮಾರ್ಚ್ 16ರಂದು ಜರುಗಲಿರುವ ಹೋಳಿ ಹುಣ್ಣಿಮೆ ರಂಗಪಂಚಮಿಯನ್ನು ಉತ್ಸಾಹದಿಂದ ಮತ್ತು ಶಾಂತಿ ಸೌಹಾರ್ದದಿಂದ ಆಚರಿಸಬೇಕು. ಪರೀಕ್ಷೆಗಳಿಗೆ ತೆರಳುವ ವಿದ್ಯಾರ್ಥಿಗಳಿಗೆ ಹಾಗೂ ಯಾವುದೇ ಕೋಮಿನ ಜನರ ಮೇಲೆ ಒತ್ತಾಯಪೂರ್ವಕವಾಗಿ ಬಣ್ಣ ಎರಚಬೇಡಿ. ಹೋಳಿ ಹಬ್ಬವನ್ನು ರವಿವಾರ ಬೆಳಗಿನ ಜಾವ 6 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ಪರಿಸರ ಪ್ರೇಮಿ ಬಣ್ಣಗಳನ್ನು ಉಪಯೋಗಿಸಿ ಸಂಚಾರ ನಿಯಮಗಳಿಗೆ ತೊಂದರೆಯಾಗದಂತೆ ರಂಗಪಂಚಮಿ ಆಚರಿಸಬೇಕು ಎಂದು ಹೇಳಿದರು.
ಪ್ರತಿ ವರ್ಷ ಆಚರಿಸಿದ ಹಾಗೆ ಹೋಳಿ ಬಣ್ಣ ಆಚರಿಸ್ತೇವೆ. ಆದ್ರೆ ಇವರು ಅಧ್ಯಕ್ಷ ಹೇಳಿದ ಪ್ರಕಾರ ಬಣ್ಣ ಆಡೋದಕ್ಕೇನು ತೊಂದ್ರೆ, ಒಳ್ಳೆ ಬಣ್ಣನ ಹಾಕ್ಬೇಕು, ಬೇರೆ ಬೇರೆ ಬಣ್ಣ ಹಾಕಕ್ ಹೋಗ್ಬೇಕು, ಕೆಮಿಕಲ್ ಹಾಕಕ್ ಹೋಗ್ಬೇಕು. ಅದು ಯಾರು ಬಣ್ಣ ಆಡಿದ್ರೆ ಅವ್ರ ನೀವು ಬೇಕಾದ್ರೆ ಗೊಜ್ಜರು ಏನಾಗೋರು ಬೇಕಾದ್ರೆ ಸುರೂರು ಏನು ಗೊತ್ತಾಗಲ್ಲ. ಯಾರು ಬಣ್ಣ ಆಡ್ತಿರೋದಿಲ್ಲ, ಇದೇ ಇದೇ ಕಮ್ಯುನಿಟಿ ಇಲ್ಲ. ಕೆಲವು ಮಂದಿ ಬಣ್ಣ ಆಡ್ತಿರೋದಿಲ್ಲ, ಕೆಲವು ಮಂದಿ ಎಲ್ಲ ಊರಿಗೆ ಹೋಗ್ತಿರ್ತಾರೆ. ಫೋರ್ಸಿಬಲಿ ಬಣ್ಣ ಅಧ್ಯಕ್ಷ ಹೇಳಿದಂಗೆ ಯಾವಾಗಲೂ ಫೋರ್ಸಿಬಲ್ ಆಡೋದು ಸರಿಯಲ್ಲ. ಅದಕ್ಕೆ ಯಾರು ಬಣ್ಣ ಆಡ್ತಿರ್ತಾರೆ ಅವ್ರಿಗೆ ಬಣ್ಣ ಆಡ್ರೆ ಒಳ್ಳೇದು ಅನಿಸ್ತಿ. ಅದೇ ಪ್ರಕಾರ ಸುಭಾಷ್ ಇವ್ರು ಹೇಳಿದ ಪ್ರಕಾರ ಹುಡುಗರ್ದು ಎಕ್ಸಾಮ್ ಅದಾವ ಈಗ. ಯಾಕೆ ಮೊದಲ ಹುಡುಗರು ಎಕ್ಸಾಮ್ ಬರೆಯಕ್ಕೆ ಹೋಗೋದು ಕಷ್ಟ ಆಗೈತಿ. ಈಗ ಹೋಗ್ರಿಪ್ಪ ಹೋಗ್ರಿಪ್ಪ ಅನ್ನೋದಾಗೈತಿ. ಮೊನ್ನೆ ನಾವು ಭಟ್ಕಳದ ಇದ್ರಾಗ ಎಕ್ಸಾಮ್ಸ್ ಎಲ್ಲ ಬಿಟ್ಟು ಊರ್ ಬಿಟ್ಟು ಹೋಗ್ಬಿಟ್ರೆ ಅವರ ಮಂಗಳೂರಾಗ. ಹಂಗ ಆಗ್ಬಾರ್ದದ. ನಾವು ಮತ್ತೆ ಬಣ್ಣಕ್ಕೋಸ್ಕರ ಬಣ್ಣ ಆಡಕ್ಕೆ ಎಕ್ಸಾಮ್ ಹೋಗೋದು ಬಿಡ್ಬಾರ್ದ ಒಂದ. ಇಲ್ಲ ಸುಮ್ ಮನ್ಯಾಗ ಬಣ್ಣಕ್ಕೋಸ್ಕರ ಮನೆ ನಾ ಎಕ್ಸಾಮ್ ಹೋಗಲ್ಲ ಅಂದ್ರೆ ಏನ್ ಮಾಡೋದು ಈಗ? ಹಂಗ ಬಂದ್ ಹುಡುಗರು ಮೊದಲು ಏನಿರಕ್ಕಿಲ್ಲ, ಶರ್ಟ್ ಬೇರೆ ಹಾಕೊಂಡು ಬಣ್ಣ ಗೋಸ್ಕೊಂಡು ಮತ್ತೆ ಎಕ್ಸಾಮ್ ಹೋಗಿ ಬರೀತಿದ್ರು ಅದನ್ನ. ಅಂದ್ರೆ ಹಂಗೆ ಟಫ್ ಇರ್ತಿದ್ರು ಹುಡುಗರಾಗ. ಈ ಟಫ್ನೆಸ್ ಇಲ್ಲ ಈಗ. ಅದ ಒಂದು ನೆವ ಅವ್ರಿಗೆ ಓದಿರುದಿಲ್ಲ. ಕೆಲವು ಮಂದಿ ಓದಿರುದಿಲ್ಲ, ಮತ್ತೆ ಇದೊಂದು ನೆವ, ನಾ ಎಕ್ಸಾಮ್ ಯಾಕೆ ಹೋಗಿಲ್ಲ, ನಾ ಎಕ್ಸಾಮ್ ಬಂದಿತ್ತು ಅದಕ್ಕೆ ಹೋಗಿಲ್ಲಪ್ಪ ಅಂತ.
ಈ ಸಂದರ್ಭದಲ್ಲಿ ಹುಕ್ಕೇರಿ ಪುರಸಭೆ ಅಧ್ಯಕ್ಷ ಇಮ್ರಾನ್ ಮೊಮಿನ್, ಮಾಜಿ ಪುರಸಭೆ ಅಧ್ಯಕ್ಷರಾದ ಜಯಗೌಡ ಪಾಟೀಲ್, ಉದಯ್ ಹುಕ್ಕೇರಿ, ಜಾನಪದ ಪರಿಷತ್ ಅಧ್ಯಕ್ಷರಾದ ಸುಭಾಷ್ ನಾಯಿಕ್, ಸಲೀಂ ಕಳಾವಂತ್, ಪ್ರಜ್ವಲ್ ನಿಲಜಗಿ ಮೊದಲಾದ ಹುಕ್ಕೇರಿ ನಗರದ ಗಣ್ಯರು, ಶಾಂತತಾ ಸಭೆಯ ಮುಖಂಡರು ಉಪಸ್ಥಿತರಿದ್ದರು.
ರಂಗಪಂಚಮಿಯಲ್ಲಿ ಕಲರ್ ಏನ ಹಚ್ತಾರಲ್ಲ ರೀ, ಅದು ಪೌಡ್ರ ಜಬರ್ದಸ್ತ್ ಮಾಡಕ್ ಹೋಗ್ಬೇಡ್ರಿ ಯಾರು. ಈಗ ವಿಡಿಯೋದು ನೋಡಿರ್ತೀರಿ ನೀವು, ಆ ವಿಡಿಯೋದಾಗ ರೀ जान जाने की भी यो रहती है, ना कोई जाको ना कोई डाल को पड़ा को ಅಂತ ಕಲಿ खेलो, रंग खेलो, ಖುಷಿ से खेलो. ಆ ಥರ ನೋಡ್ಕೊಂಡು ಹಬ್ಬ ಆಚರಣೆ ಮಾಡಿದ್ರಂದ್ರೆ ಒಳ್ಳೇದಾಗ್ತಿತ್ತು ಅನ್ನೋದು ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ ನಾನು. ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತಿಗೆ ವಿರಾಮ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತ್ದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.